Hi friends, welcome back our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇದು ಗೌರಿ ಗಣೇಶ ಹಬ್ಬ ವ್ಲಾಗ್ ಆಗಿರುತ್ತೆ. ಶುಕ್ರವಾರ ಬಿದ್ದಿದ್ದರಿಂದ ಗೌರಿ ಹಬ್ಬ ನಾನು ಉಪ್ಪಿನ ದೀಪ ಹಚ್ಚಿದೆ. ಬೆಳಗ್ಗೆ ಆಲ್ಮೋಸ್ಟು 5:30 ಅಷ್ಟರಲ್ಲಿ ನಾನು ಪೂಜೆ ಆಗಿತ್ತು. 5:30, 5:35 ಅಷ್ಟರಲ್ಲಿ ಪೂಜೆ ಆಗಿದೆ ನೋಡಿ. ಗಣೇಶನಿಗೆ ಈ ಥರ ಅಲಂಕಾರ ಮಾಡಿದ್ದೀನಿ. ಗಣೇಶನ ಫೋಟೋ ಈ ಕಡೆ ಸೈಡಲ್ಲಿ ಇತ್ತಲ್ಲ, ಅದನ್ನ ಮುಂದೆ ಇಟ್ಟಿದ್ದೀನಿ. ಮತ್ತು ಗಣೇಶನಿಗೆ ಗರಿಕೆ ಕೂಡ ಇಟ್ಟಿದ್ದೀನಿ. ನೈವೇದ್ಯ ಅಷ್ಟೊತ್ತಿಗೆ ಏನೂ ಮಾಡೋದಕ್ಕಾಗಿಲ್ಲ, ಆಮೇಲಿಂದ ಮಾಡೋಣ, ಮಾಡಿಬಿಡೋಣ, ಸದ್ಯಕ್ಕೆ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಪೂಜೆ ಮಾಡಿದ್ದೀನಿ. ಹೇಗಿದೆ, ಹೇಗೆ ಅಲಂಕಾರ ಮಾಡಿದ್ದೀನಿ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ತುಳಸಿ ಹಾರ ಮತ್ತು ಮಲ್ಲಿಗೆ ಒಂದಿನ ಅಲಂಕಾರ ಮಾಡಿದ್ದೀನಿ ಗಣೇಶನಿಗೆ. ಉಪ್ಪಿನ ದೀಪ ಕೂಡ ಹಚ್ಚಿದ್ದೀನಿ. ಉಪ್ಪಿನ ದೀಪ ಎರಡನೇ ವಾರ ಹಚ್ಚಿರೋದು. ಮತ್ತು ಹೋದ ಉಪ್ಪಿನ ದೀಪದಲ್ಲಿ ನಾನು ವೀಡಿಯೋದಲ್ಲಿ ಹೇಗೆ ನೈವೇದ್ಯ ಅದು ವಿಸರ್ಜನೆ ಮಾಡೋದು ಅಂತ ನಾನು ಹೇಳಿರಲಿಲ್ಲ. ಇವಾಗ ಪೂಜೆ ಮಾಡಿರ್ತೀವಲ್ವ, ನೆಕ್ಸ್ಟ್ ಡೇ ಅಂದರೆ ಶುಕ್ರವಾರ ಪೂಜೆ ಮಾಡಿದಾಗ ನಾವು ಶನಿವಾರ ದಿನ ಅದನ್ನು ಇದು ಮಾಡಬೇಕು, ಎತ್ಬಿಟ್ಟು ಆ ಉಪ್ಪನ್ನ ಯಾರೂ ತುಣಿದೇ ಇರೋ ಜಾಗಕ್ಕೆ ಹಾಕಬೇಕು. ಇಲ್ಲ ಅಂದರೆ ಜಾಗ ಇಲ್ಲ ಅಂದರೆ ಅದನ್ನು ನೀರಲ್ಲಿ ಕರಗಿಸ್ಬಿಟ್ಟು ಸಿಂಕ್ಗೆ ಹಾಕ್ಬಿಡ್ಬೋದು. ಹಾಕ್ಬಿಟ್ಟು ಎಲ್ಲ ವಾಶ್ ಮಾಡಿಟ್ಬಿಟ್ಟು ನೆಕ್ಸ್ಟು ವಾರ ಹಚ್ಚೋದು ಅಷ್ಟೇ. ನಾನು ಹಬ್ಬಕ್ಕೆ ಅಡುಗೆ ಆಗಿ ಕಾಯಿ ಒಬ್ಬಟ್ಟು, ಪಲಾವು, ಹೆಸ್ರುಬೇಳೆ, ಕಾಳುಗೊಜ್ಜು, ಬಜ್ಜಿ ಇಷ್ಟೆಲ್ಲ ಮಾಡಿದೆ. ಆಂಟಿ ಬರ್ತಾರೆ ಅಂತ ಮಾಡಿದೆ, ಎಲ್ಲ ಪ್ರಿಪೇರ್ ಮಾಡ್ಕೊಂಬಿಟ್ಟಿದ್ದೆ. ನೋಡಿದ್ರೆ ಆಂಟಿ ಬರಲಿಲ್ಲ. ಆಂಟಿ ಅಂದರೆ ಶಶಿಯವರ ಅಕ್ಕ, ಸಮ್ ರೀಸನಿಂದ ಬರೋಕ್ಕಾಗಲಿಲ್ಲ ಅವರು. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ಹೆಂಗಿದ್ರು ಪ್ರಿಪೇರ್ ಮಾಡ್ಕೊಂಬಿಟ್ಟಿದ್ದೆ, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹಬ್ಬದ ಊಟ ಅಂತ ಮಾಡಿದ್ದೀನಿ. ನೆಕ್ಸ್ಟ್ ಡೇ ನಾನು ಗಣಪತಿ ಹಬ್ಬದ ದಿನ ಅಮ್ಮನ ಮನೆಗೆ ಹೋಗೋಕ್ಕೆ ರೆಡಿ ಆಗಿದ್ದೀನಿ. ವರ್ಷ ವರ್ಷ ನಾನು ಕಂಪಲ್ಸರಿ ಹೋಗ್ತೀನಿ. ಅಪ್ಪ ಅಮ್ಮ ಕರೀತಾರೆ. ಗಣೇಶ ಕೂರಿಸ್ತಿದ್ದಾರೆ. ಈಗ ಆಲ್ಮೋಸ್ಟ್ 3 ಇಯರ್ಸ್ ಆಯಿತು ಗಣೇಶ ಕೂರ್ಸೋಕೆ ಸ್ಟಾರ್ಟ್ ಮಾಡಿ. ಇದು ಸೇರಿ ಅದಕ್ಕೆ ಹೊರಟಿದ್ದೀವಿ. ಶಶಿನೂ ಕೂಡ ರೆಡಿ ಆಗ್ತಿದ್ದಾರೆ. ಅದಾದಮೇಲೆ ನಾವು ಅಮ್ಮನ ಮನೆಗೆ ಬಂದು ಎಲ್ಲ ರೆಡಿ ಮಾಡಿದರು. ಇನ್ನೂ ಪೂಜೆ ಮಾಡಿರಲಿಲ್ಲ, ಇನ್ನೂ ರಾಹುಕಾಲ ಇತ್ತು ಅಂತ ಹೇಳ್ಬಿಟ್ಟು ಪೂಜೆ ಮಾಡಿರಲಿಲ್ಲ. ಈಗ ಪೂಜೆ ಮಾಡ್ತಿದ್ದಾರೆ. ಅಮ್ಮ ಬಂದು ಅಮ್ಮ ಕಡುಬು, ಪಲಾವು, ಕಾಳುಗೊಜ್ಜು, ಬೋಂಡ ಅದೆಲ್ಲ ಮಾಡಿದರು. ಸಂಜೆ ಅನ್ನ ರಸಮ್, ಅದ್ರ ಜೊತೆಗೆ ಅನ್ನ ರಸಮ್ ಕೂಡ ಮಾಡಿದರು. ಇಷ್ಟು ಮಾಡಿದರು. ಸ್ವೀಟ್ಗೆ ಕಡುಬು ಮಾಡಿರೋದ್ರಿಂದ ಒಬ್ಬಟ್ಟೇನೂ ಮಾಡಿರಲಿಲ್ಲ. ಒಂದೊಂದು ಸಲ ಒಬ್ಬಟ್ಟು ಕೂಡ ಮಾಡ್ತಾರೆ, ಈ ಸಲ ಒಬ್ಬಟ್ಟು ಮಾಡಿಲ್ಲ. ಪೂಜೆ ಎಲ್ಲ ಮಾಡ್ತಿದ್ದಾರೆ. ಅಣ್ಣನೂ ಕೂಡ ಇದ್ದಾನೆ. ಪರಿಗೆ ಅದು ಹೊಸ ಡ್ರೆಸ್ಸು ಬರ್ಬೇಕಾದ್ರೆ ತೊಗೊಂಬಂದು, ಬ್ಲ್ಯಾಕ್ ಬೇಡ ಅಂದ್ರೂ ಶಶಿ ಪರಿ ಇಬ್ಬರು ಬ್ಲ್ಯಾಕೇ ಬೇಕು ಅಂದ್ಬಿಟ್ಟು ಅದನ್ನೇ ತೊಗೊಂಡಿದ್ದಾರೆ. ನನಗೇನು ಅಷ್ಟೊಂದು ಬ್ಲ್ಯಾಕ್ ಇಷ್ಟ ಆಗೋದಿಲ್ಲ, ಚೆನ್ನಾಗಿ ಕಾಣೋದಿಲ್ಲ ಅಂತ ಅನಿಸುತ್ತೆ. ಟೀ ಶರ್ಟೆಲ್ಲ ಚೆನ್ನಾಗಿ ಕಾಣುತ್ತೆ, ಶರ್ಟೆಲ್ಲ ಅಷ್ಟೊಂದು ಇಷ್ಟ ಆಗೋದಿಲ್ಲ. ನೋಡಿ ಫ್ರೆಂಡ್ಸ್, ಈ ಥರ ರೆಡಿ ಮಾಡಿದ್ದಾರೆ ಅಮ್ಮ.
ಕಡುಬು ಮತ್ತು ಕರ್ಜಿಕಾಯಿ, ರವೆ ಉಂಡೆ ಇಷ್ಟು ಕೂಡ ನೈವೇದ್ಯಕ್ಕೆ ಅಂತ ಮಾಡಿದರು. ದೇವರಿಗೆ ಕಡುಬು ಮತ್ತು ಮೋದಕ ಎಲ್ಲ ಇಷ್ಟ ಅಲ್ವಾ ಗಣೇಶನಿಗೆ, ಅದಕ್ಕೆ ಈ ಥರ ಮಾಡಿದ್ದಾರೆ.
ಬುದ್ಧಿ ಕೊಡಪ್ಪ ಗಣೇಶ. ಹಾ ಕೇಳ್ದ ಕಣ್ಮುಖ
ಇದೇ ಹೆಣ್ಣು ಹುಡುಗಿ ತರ ಹಸಕ್ ರೂಪಾಯಿ ಕಂಡಿದ್ಯಲ್ಲ ಕೆನೆಗೆ.
ಹಿಂಗೆ ಇಲ್ಲೇ ಮುಂದೆ ಹಿಂಗ್ ಮಕ್ಕೋ ಹಂಗೆ. ಮತ್ತೆ ಬಿಡೋದ ಬರ್ತೀನಿ.
ಮಗ ಕಂಡಿದ್ದಾನೆ ಬಿಡು.
ಬಂದ್ರೆ ಬಂದ್ರು.
ಅದಾದಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವು ಫ್ರೆಂಡ್ಸ್. ನಾವೇನು ಅದಾದಮೇಲೆ ನಾನು ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ, ಯಾಕಂದರೆ ಸ್ವಲ್ಪ ಎಲ್ಲರೂ ಟಯರ್ಡ್ ಆಗಿದ್ದರು, ಎಲ್ಲ ಸ್ವಲ್ಪ ಮಲ್ಕೊಂಡಿದ್ರು. ನನಗೂ ಸ್ವಲ್ಪ ಮಲ್ಕೊಂಡಿದ್ದೆ, ನಾನು ಸ್ವಲ್ಪ ಮಲ್ಕೊಂಡಿದ್ದೆ. ಯಾಕೆ ಶುಕ್ರವಾರದಿಂದ ಕೆಲಸ ಜಾಸ್ತಿ ಆಗಿದ್ದು, ಗುರುವಾರದಿಂದ ಪ್ರಿಪೇರ್ ಮಾಡ್ಕೊಳ್ಳೋದು ಅದು ಇದು ಅಂದ್ಕೊಂಡು. ಮತ್ತು ಶುಕ್ರವಾರ ನಾನು ಬೇಗನೆ ಎದ್ದಿದ್ದೆ, ಶನಿವಾರನೂ ಬೇಗ ಎದ್ದಿದ್ದೆ, ಪೂಜೆ ಮಾಡಿಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಸಂಜೆ ವಿಸರ್ಜನೆ ಮಾಡೋದಕ್ಕಾಗಿ ನಾವು ರೆಡಿ ಮಾಡ್ಕೊತಾ ಇದ್ದೀವಿ. 6 ಗಂಟೆ ಮೇಲೆ ವಿಸರ್ಜನೆ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀವಿ. ಆ ಪರಿ ಅಂತೂ ನಾನು ಎತ್ಕೋತೀನಿ ನಾನು ಎತ್ಕೋತೀನಿ ಅಂತಿದ್ದ.
ಚಿಕ್ಕ ಪಿಳ್ಳೆಗೆ ಒಳ್ಳೇದು ಮಾಡಪ್ಪ, ದೊಡ್ಡ ಪಿಳ್ಳೆಗೆ ಒಳ್ಳೇದು ಮಾಡಪ್ಪ ಭಗವಂತ.
ಏ ಇಟ್ಕೊಳ್ಳಲೆ ಏನ್ನ ಏನಿಗ ಅದು ಎತ್ತಕ್ಕಾಗಲ್ಲ,
ಎದ್ದಿಲ್ಲ.
ನಿಂಗೆ ಎತ್ತಕ್ಕಾಗಲ್ಲ ಪರಿ,
ಇಟ್ಕೊಳ್ಳ.
ಇಟ್ಕೊಳಕ್ಕಾಗಲ್ಲ. ಕೈ ಕೊಡ್ಲಾ, ಹಿಡ್ಕೊಳ.
ತೂಕ ಐತೆ ಪರಿ.
ಅಂಕ ಒಂದ್ಸತಿ ಹಿಡ್ಕೊತಾನೆ, ಹಂಗೆ ಹಿಡ್ಕೊಳ. ಫೋಟೋ ಹೊಡ್ಕೊಳ್ಳಿ ಅವಳು, ಹೊಡ್ಸ್ಕೊಳ.
ನಾನು ಒಬ್ನೇ.
ಹಾಂ, ಮಮ್ಮಿ ಹೊಡಿತದೆ, ಹಿಡ್ಕೊ. ಹಿಡ್ಕೊ ಮಾಮನ್ ಜೊತೆಲಿ.
ಇಟ್ಕೊಳ್ಳಿ.
ಹಾಂ, ಮಾಮನ್ ಜೊತೆ ಹಿಡ್ಕೊ.
ನೀನು ತೆಗಿ ಫೋಟೋನ.
ಮೆತ್ತಿಗೆ ಕಣೋ.
ಅಯ್ಯೋ,
ಹಾಂ, ಹಿಡ್ಕೊಳ ಮಾಮನ್ ಜೊತೆ.
ನೀನು ಗೌರಿ ಹಿಡ್ಕೋ ಪರಿ,
ಹಾಂ, ಹಿಡ್ಕೊ, ಆ ಕಡೆ ತಿರ್ಕೊಳ.
ಫೋಟೋ ತೆಗಿಯಲ್ಲಿ.
ಬಿಡಿ.
ಹುಷಾರು
ತೂಕದ.
ಇಲ್ಲ,
ಇಲ್ವೇ?
ಅಯ್ಯೋ, ನೀ
ಹಾಂ,
ಯಪ್ಪ, ಈಸ್ಕೊಳಪ್ಪ,
ಹಾಂ, ನಡೀರಿ.
ಉಸುರು ಬಿಡ್ತಾವನೆ.
ಹಾಂ, ನಡಿ, ಸಾಕು.
ಸುಮ್ಮನೆ ಇರು.
ಓಡಿ ಹಿಡ್ಕೊಂಡ್
ತಗೋ ಆಯ್ತಾ.
ನಾನು ಹಂಗೆ ಇಟ್ಕೊತೀನಿ.
ಹಾಂ.
ಅಲ್ಲಿ ನಡಿ ನಡಿ ನಡೀರಿ, ಬೇಡ
ಇದು ಬಳೆ
ಹಾಂ,
ಸಾಕು.
ಮೇಲೆ ಒಂಚೂರು ಇದನ್ನ ಪ್ರಸಾದ ಕೊಡಕ್ಕೆ.
ಏನ ಬಳೆ ಎಲೆನಾ? ತಗೋ.
ನಡಿ.
ಏನು ಎತ್ಕೋಬೇಕದಾ?
ಕೊಳೆ ಕನ್ನಡಿ.
ಎತ್ಕೊ ನಡೀರ. ಆ ಬಕೆಟಲ್ಲಿ ಇದನ್ನ ನೀರು ತುಂಬ್ಕೊಳ್ಳೋಣ.
ಬಕೆಟ್ ಮೇಲಿಲ್ವಾ?
ಹ್ಞೂ, ಅವೇ ಅಲ್ಲಿ. ಸರಿ, ಕಿತ್ಕೊತೀನಿ, ಕಿತ್ಕೊತೀನಿ.
ನಡಿ.
ಹಾಂ, ಕೊಡ.
ಮೇಲೆ ಬಂದಿದ್ದೀವಿ ಫ್ರೆಂಡ್ಸ್, ವಿಸರ್ಜನೆ ಮಾಡೋಣ ಅಂತೇಳಿ. ಮನೆಯೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡೆಲ್ಲ ಆದಮೇಲೆ ಅಲ್ಲೂ ಕೂಡ ನೈವೇದ್ಯಕ್ಕೆ ಇಟ್ಬಿಟ್ಟು, ನೈವೇದ್ಯಕ್ಕೆ ಫ್ರೆಂಡ್ಸ್ ಸಂಜೆಗೆ ಕಾಳು ಉಸ್ಲಿ ಮಾಡಿದ್ಲು, ಕಡಲೆಕಾಳು ಉಸ್ಲಿ ಮಾಡಿದರು ಅಮ್ಮ. ಬೇಯಿಸಿಟ್ಟಿದ್ರು, ನಾನು ಸ್ವಲ್ಪ ಒಗ್ಗರಣೆ ಹಾಕಿದೆ ಅಷ್ಟೇ. ಅದಾದಮೇಲೆ ಇವಾಗ ಪೂಜೆ ಎಲ್ಲ ಮುಗಿಸ್ಬಿಟ್ಟು ವಿಸರ್ಜನೆ ಮಾಡೋದು ಬಕೆಟಲ್ಲಿ ಮಾಡ್ತಾರೆ. ಪರಿದು ಹಳೆ ಸೈಕಲ್ ಇದು, ಅದನ್ನು ಮೇಲ್ಗಡೆ ಎತ್ಕೊಂಡು ಆಟ ಆಡ್ತಿದ್ದಾನೆ. ಅದಾದಮೇಲೆ ನನಗೆ ಫ್ರೆಂಡ್ಸ್ ಫಸ್ಟಿಂದನೂ ಅಮ್ಮ ಏನೋ ಈ ಥರ ಮಡ್ಲ ತವ್ರ ಮನೆ ಬಾಗಿಣ ಅಂತ ಹೇಳ್ಬಿಟ್ಟು ಈ ಮರದಲ್ಲಿ ಇಟ್ಬಿಟ್ಟು ಕೊಡ್ತಾರೆ ಅಲ್ವಾ, ಆ ಥರ ಏನೂ ಕೊಡೋದಿಲ್ಲ. ಫಸ್ಟು ನನಗೆ ಡ್ರೆಸ್ಸು ಇಲ್ಲ ಸ್ಯಾರಿ ಏನಾರು ಕೊಡಿಸಿರ್ತಾರೆ, ಮೊದಲೇ ಕೊಡಿಸಿರ್ತಾರೆ. ಆವತ್ತಿನ ದಿನ ಹಾಕ್ಕೊತೀನಿ, ಇಲ್ಲ ಅಂದರೆ ನನಗೆ ಅಕಸ್ಮಾತು ಹಾಕ್ಕೊಳ್ಳೋದಕ್ಕಾಗಿಲ್ಲ ಅಂದರೆ ಬೇರೆ ಏನಾದ್ರು ಹಾಕ್ಕೊಂಡು ಹೋಗಿರ್ತೀನಿ ಡ್ರೆಸ್ನ. ಈ ಸಲ ನಾನು ಹೊಲಿಯೋದಕ್ಕೆ ಕೊಟ್ಟಿದ್ದೆ, ಬಟ್ ಅವರು ಸ್ಟಿಚ್ ಮಾಡಿ ಕೊಟ್ಟಿರಲಿಲ್ಲ ನನಗೆ. ಅವ್ರ ಪರ್ಸ್ನಲ್ ಏನೋ ಪ್ರಾಬ್ಲಮ್ ಆಗಿ ಅವರು ಶಾಪೇ ಓಪನ್ ಮಾಡಿರಲಿಲ್ಲ, ಅದಕ್ಕೋಸ್ಕರ. ಈ ಸಲ ಅದಾದಮೇಲೆ ನನಗೆ ಇದು ಕೊಡ್ತಾರೆ, ಇದ್ರ ದಿನ ಹಬ್ಬದ ದಿನ ಹೊರಡ್ಬೇಕಾದ್ರೆ ನನಗೆ ಬಳೆ ತೊಳ್ಸ್ಕೊಳ್ಳೋಕ್ಕೆ ದುಡ್ಡು ಕೊಡ್ತಾರೆ. ಈ ಸಲ ಸ್ವಲ್ಪ ಸ್ಪೆಷಲ್ ಆಗೇ ಇತ್ತು, ಅಕ್ಕಿ ಎಲ್ಲ ಕೊಟ್ಟಿದ್ದರು, ಮಡ್ಲಕ್ಕಿ ಎಲ್ಲ ತುಂಬಿದರು, ತುಂಬ ಖುಷಿ ಅಂತ ಅನ್ನಿಸ್ತು. ಇದು ಬಂದು ಫ್ರೆಂಡ್ಸ್ ಆಂಟಿಗೆ ಸ್ಯಾರಿ ತಂದಿರೋದು ಇದು. ಆಂಟಿ ಅಂದರೆ ಶಶಿಯವ್ರ ಅಕ್ಕಂಗೆ ಈ ಸ್ಯಾರಿ ತೊಗೊಂಬಂದಿದ್ದೀವಿ. ಆಂಟಿ ಹತ್ರ ಈ ಥರ ಕಲರ್ ಕಾಂಬಿನೇಷನ್ ನಾನು ನೋಡಿಲ್ಲ. ಮರೂನು ಮತ್ತು ಗ್ರೀನ್ ಕಾಂಬಿನೇಷನಲ್ಲಿ ಸ್ವಲ್ಪ ರಿಚ್ಚಾಗಿದೆ, ಹೆವಿ ಇಲ್ಲ ಸ್ಯಾರಿ, ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಆಂಟಿಗೆ ಫಂಕ್ಷನ್ಗಳಿಗೆಲ್ಲ ಮದುವೆಗೆಲ್ಲ ಹಾಕೊಂಡು ಹೋಗೋಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಬಂದಿದ್ದು. ತುಂಬ ದಿನನೇ ಆಯಿತು ತೊಗೊಂಬಂದಿದ್ದು.
ಹೇಗಿರೋ ಲಕ್ಷ್ಮೀ ಹಬ್ಬಕ್ಕೆ ಸ್ಯಾರಿ ತರಬೇಕಲ್ಲ, ಆವಾಗಲೇ ಒಟ್ಟಿಗೆ ತೊಗೊಂಬಂದಿದ್ದು. ನನಗಂತೂ ತುಂಬ ಇಷ್ಟ ಆಯಿತು. ಇದು ಬಂದು ಬ್ಲೌಸ್ ಬರುತ್ತೆ, ಆ ಕಡೆ ಶಶಿರ ಹತ್ರ ಇರೋದು ಸೆರಗು ಬರುತ್ತೆ. ಕಲರ್ ಕಾಂಬಿನೇಷನ್ ಹೇಗಿದೆ, ಸ್ಯಾರಿ ಹೇಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನನಗಂತೂ ತುಂಬ ಇಷ್ಟ ಆಯಿತು, ಆಂಟಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡೆ ತೊಗೊಂಡಿದ್ದು. ಇವಾಗ ಮನೆಗೆ ಹೋದ್ಮೇಲೆ ಆಂಟಿ ಮನೆಗೆ ಹೋಗಿದ್ದೀವಿ ನಾವು. ಆಂಟಿ ಬರೋದಕ್ಕಾಗಿಲ್ವಲ್ಲ, ಅದಕ್ಕೋಸ್ಕರ ಸಂಡೇ ನಾವೇ ಹೋಗಿದ್ದು. ಸ್ಯಾರಿ ಮತ್ತು ಬಾಳೆಹಣ್ಣು, ಕಾಯಿ, ಹೂವು, ಅರಿಶಿನ ಕುಂಕುಮ, ಬಳೆ ಮತ್ತು ಎಲೆ ಅಡಿಕೆ, ಅದ್ರ ಮೇಲೆ ಕಾಣಿಕೆ ಇಡಬೇಕಲ್ವ, ಅದಕ್ಕೆ ಕಾಣಿಕೆ ಇಟ್ಟಿದ್ದೀವಿ. ಇದನ್ನು ಕೊಟ್ಟು ನನಗಂತೂ ತುಂಬ ಖುಷಿ ಅನ್ನಿಸ್ತು. ಅದಾದಮೇಲೆ ಬಳೆಯವ್ರು ಬಂದಿದ್ದರು ಫ್ರೆಂಡ್ಸ್ ಆಂಟಿ ಮನೆ ಹತ್ರ. ಅಪ್ಪ ತೊಡ್ಸ್ಕೊಬಾ ತೊಡ್ಸ್ಕೊಬಾ ಅಂತ ಹಿಂಸೆ ಮಾಡ್ತಿದ್ರು. ಆಂಟಿ ಕೂಡ ತೊಡ್ಸ್ಕೊ ಬಳೆಣ ಅಂತ ಹೇಳಿದ್ರು. ಆಂಟಿಗೂ ತೊಡ್ಸಿದ್ರು ಅಪ್ಪ, ನನಗೂ ತೊಡ್ಸ್ಕೊಳಕ್ಕೆ ಹೇಳಿದ್ರು. ಫೋರ್ಸ್ ಮಾಡಿಸಿದ್ರು ಬೇಡ ನಾನು ತೊಡ್ಸೋ ಬಳೆ ಹಾಕೊಳ್ಳೋಲ್ಲ ಜಾಸ್ತಿ, ನಿಂಗೆ ಯಾವ್ದು ಬೇಕು ಅದನ್ನೇ ತೊಗೊ ಅಂತಿದ್ರು. ಸರಿ ಅಂದ್ಬಿಟ್ಟು ತೊಡ್ಸೋ ಬಳೆ ಚೆನ್ನಾಗಿತ್ತು, ನಾನು ಇಷ್ಟ ಆಯಿತು, ಅದಕ್ಕೋಸ್ಕರ ತೊಗೊಂಡೆ. ಇವಾಗ ತೊಡ್ಸ್ಕೊಳ್ಳೋಣ, ಆಮೇಲೆ ಬಿಚ್ಚಿಟ್ಕೊಂಬಿಟ್ಟು ಬೇರೆ ಸ್ಯಾರಿಗೆಲ್ಲ ಮ್ಯಾಚ್ ಮಾಡ್ಕೊಬೋದು, ಚೆನ್ನಾಗಿರುತ್ತೆ, ಒಂದೇ ಥರ ಹಾಕ್ಕೊಳ್ಳೋದೇನು ಅಂತ ಹೇಳ್ಬಿಟ್ಟು ತೊಗೊಂಡು. ನಾನು ಇಷ್ಟಪಟ್ಟಿದ್ದು ನಂಗೆ ಸೈಜ್ ಸಿಗಲಿಲ್ಲ, ಅದರಲ್ಲೇ ಆ ಡಿಸೈನ್ನ ಸ್ವಲ್ಪ ಬೇರೆ ಡಿಸೈನಲ್ಲಿತ್ತು, ಅದನ್ನೇ ತೊಡಿಸ್ಕೊಂಡೆ.
ವ್ಲಾಗ್ ಮಾಡ್ತಾವನೆ.
ಆಕಾಶ್ ಮದ್ವೆ.
ಏ ಚಿನ್ನಿ, ಹಾಯ್ ಮಾಡು ಚಿನ್ನಿ.
ಏ ಗಾಡಿ ಬಂದಾಗ ಶಾರದಕ್ಕ.
ನಾವ್ ಹಾಕಿದ್ರೆ ಆಯ್ತವೆ, ನೀವ್ ಹಾಕಿದ್ರೆ ಸ್ವಲ್ಪ ಕಷ್ಟ.
ಏ ಏ ಏ ಏ ಈ ಕಡೆ ಸೈಡಲ್ಲಿ ಇರ್ರಿ ನೀವು.
ನಿಮ್ಮದು ಇದು ಸಸ್ಯ, ಇದು ಸಸ್ಯ ಅದಲ್ಲ ದೊಡ್ಡ.
ಹಾ, ಇದು ಸೇರಿ, ಇದು ಸೇರಿ.
ಹಾಂ, ಇಲ್ಲ ಇಲ್ಲ, ಅದು ಬಿಡಿ, ಅವ ಕಪ್ಪವು ನನ್ಗೆ
ಎರಡು ಹೆಣ್ಮಕ್ಳಿಗೆ ಹಾಕಿದ್ರೆ
ಇವು ತಗೊಂಡ ಇವಾಗ ಇವು.
ಕೊಟ್ಟೆ, ಅವ್ನು ನಾನು ಕೊಡ್ತೀನಿ.
300 ರೂಪಾಯಿ ಆಯ್ತು ಕಣ.
ನೀವು ಬೇರೆ ನಾನು ಕೊಡ್ತೀನಿ.
ಏನ್ ನಾ ಕೊಡ್ತೀನಿ. 300 ಆಯ್ತಕ್ಕ ನಿಮ್ಮದು, 300 ಆಯ್ತು.
300 ಆಯ್ತು.
ಏಮ್ಮ ಇವು ತಗೊಂಡ
ಇಲ್ಲ ಇಲ್ಲ,
ಇಲ್ಲಪ್ಪ, ಇಲ್ಲ, ನಮ್ಮ ಅಮ್ಮ ನನ್ನ ಹಾಕೊಳಲ್ವಲ್ಲ ಬಳೆ.
ಸರಿ ಆಯ್ತು. ನಿಮ್ ಬಳೆ ಸೈಜ್
ಇವಾದ್ರೆ 120 ಮನೆ ಹಾಕೋತಾಳೆ ಅಂತ ತೆಗ್ದಿಟ್ಟಿತ್ತು, ಹಾಕೊಂಡ್ಬಿಟ್ಟಿತ್ತು.
ಅಲ್ಲ ಕಣೆ, ಹೋದವಳು ಹೋಗ್ಬಂದ್ಬಿಟ್ಟೆ.
ಡಿಸೈನ್ ದಪ್ಪ ಅಂತನಾ? ಡಿಸೈನ್ ದಪ್ಪನೇ.
ಹ್ಞೂ, ಇವತ್ತು ನಾನು ಏ ನೀನು ಬೆಳಗ್ಗೆ ಹೋಗಿ ಬಿಡು ರೂಪಾ
ಕಟಿಂಗ್ ಸಣ್ಣ ಕಟಿಂಗ್ ಇಲ್ಲ.
ಇದು ಅದು
ರೂಪಾ
ಒಟ್ಟು 300 ಆಯ್ತು ಒಟ್ಟು.
ರೂಪಾ.
ಹ್ಞೂ ಕೊಡಿ.
ನಾನು ಕೊಟ್ಟಿದ್ದೀನಿ, ನೀವು ಕೊಡ್ಬೇಡ್ರಿ.
ನಾನ್ ವೆಜ್ ತಿನ್ಬೇಕು ಅಷ್ಟೇ.
ಇದು ಚೆನ್ನಾಗಿ ಕಾಣ್ತದೆ.
ಬೆಳಗ್ಗೆ ಹೋಗ್ಲಿ ಇವತ್ತು.
ಆಯ್ತದ ಇಲ್ಲಿಂದ
ಕಿತ್ಕೊಂಡು ಹಾಕ್ಸ್ಕೊಂಬರ್ತಾನೆ. ಹಾ, ಅನು ಕರಿತಾವಳಿರು.
ಕೈಗಾರ ಜಾಸ್ತಿ ಜಾಸ್ತಿ ಅದು.
ರೂಪಾ ರೂಪಾ ಅನು
ಬಾಬಾ ಬಳೆ ಬಾ ಬಾ.
ಏ ಬಾರ ಬಾಕ್ಸ್ಕೋ. ನಾನ್ ಬೆಳಗ್ಗೆ ಒಂದ್ ಡಜನ್ ಕೊಟ್ರೆ ಅವೆಲ್ ಬಿ ಹಾಕೊಂಡಿದ್ಲ ಅಷ್ಟೊತ್ತು, ತಿರ್ಗಿ ಎಲ್ ಬಿಚ್ಚಿಕೊಳ್ಳೋದು
ಚಿಕ್ಕವಳು
ನೋಡು.
ಮನೇಲಿ ಐತೆ ನಡು. ಆಹಾ, ಎಷ್ಟು ಚೆನ್ನಾಗಿ ಕಾಣ್ತವೆ, ಹಂಗಿರ್ಬೇಕು ಅಲ್ವಾ?
ಅಮ್ಮ ನಾಳೆ ಇದ್ರು ಸರಿ, ಮತ್ತೆ ಇವಾಗ ಹೋತಾನೆ.
ಹೋಗ್ಲಿ ಬಿಡು, ಇವ್ ಒಂದ್ ಅವರ್ ಹಾಕೊಂಡ್ರೆ ಸಾಕು.
ಏಯ್ ನೋಡಿ, ಇಲ್ಲ ಆಂಟಿಗೆ ಹೇಳ್ತಾ ಇತ್ತು, ಇಬ್ರು ಹಾಕೊಳ್ರಿ, ಬಿಚ್ಚಿಕ್ಬೇಡ್ರಿ ಆಯ್ತಾ?
ತಿನ್ನು.
ಹಾ, ನಾಳೆ ನೋಡ್ತೀವಿ.
ನಾಳೆ ಸ್ಕೂಲ್ ಹೋಗ್ಬೇಕಾದ್ರೆ ಅಲ್ಲಿ ಬಿಚ್ಚಿಟ್ಬಿಡ್ತಾಳೆ.
ಹೌದಾ? ಹುಡುಗರೆಲ್ಲ ಅವರಮ್ಮ.
ಅಯ್ಯೋ, ಬೆಳ್ಳಿಗಿರೋ ವಾ ಎಲ್ಲ ಬೇಕಾ? ಅಯ್ಯೋ ತನು.
ಅಪ್ಪಾಜಿ ತನಗ ಹಾಕ್ಸಲ್ಲ ಬೆಳೆಯ
ಎಲ್ಲ
ಮನೇಲಿ
ಎತ್ಕಬ.
ಎತ್ಕೊಬತ್ತೀನಿ ಇರು.
ಅಲ್ಲ ಅನು, ಆವಾಗ್ಲೇನೆ ಅದೇನ್ ಕಾಲ್ ಗಂಟೆನೆಲ್ಲ ಟೈಮ್ ಅಂತ ಹಂಗೋಡ್ ಬಂದೆ, ಮತ್ತೆ ಇಷ್ಟೊತ್ತವರಲ್ಲಿ.
ಹೋಗಿ ಎತ್ಕೊ ಬರೋಗು ನನ್ನ ಅಪ್ಪಾಜಿ, ಹೋಗಿ ಎತ್ಕೊ ಬರೋಗು.
ಆಗ ಬರೀ ಮಧ್ಯದ ಹಾಕ್ಸ್ಕೊಂತಿದ್ರು, ಈಗೆಲ್ಲ ಹಾಕ್ಸ್ಕೊಂತಾರೆ.
ಇವಾಗೆಲ್ಲ ಬರೀ ಗಟ್ಟಿ ಬಳೆನೆ, ಬಾಕ್ಸ್ ಯಾರು ತಗೊಳಲ್ಲ.
ನಾನು ಅವನ್ನ ಮಲಗಿಸ್ಬೇಕಿತ್ತ, ಮಲಗಿಸ್ದೆ ಬಂದೆ.
ಹಂಗಲ್ಲ, ಈ ಕಪ್ಪು ಬಳೆನ. ಇವು ಅಂದ್ರೆ ಯಾವ್ದಾದ್ರು ಗೋಲ್ಡ್ ಬಳೆ ತರ ಇರೋದ್ನ ಹಾಕೊಂಡ್ಬಿಟ್ರೆ ಚೆನ್ನಾಗ್ ಕಾಣಿಸುತ್ತೆ, ಸಿಂಪಲ್ ಆಗಿರುತ್ತೆ.
ಅದಕ್ಕೆ ಸುಮ್ನೆ.
ಅವು ಸ್ಯಾರಿ ಮ್ಯಾಚಿಂಗ್ ಹಾಕೊಂಡ್ಬಿಟ್ರೆ ಸ್ಯಾರಿಗೆ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೋಬೇಕು.
ಹಾ, ಹ್ಞೂ ಕೊಡು.
ಅವ್ ತಗೊಂಡೇವ.
ನಾಳೆ ಬೇಡ, ನಾಳೆ ನಾನು ಮನೆ ಒಳಗಡೆ ಕಬೋರ್ಡ್ಗಳು
ಇಲ್ಲ ಬೇಡ,
ತಗೋ.
ಕ್ಲೀನ್ ಮಾಡ್ಕೊಳಕ್ ಬಟ್ಟೆ ಮಡ್ಚಕ್ ಕಷ್ಟ.
ಬೇಡ ಕಣಪ್ಪ.
ಏಯ್ ಪಪ್ಪಿ, ಏ ಪಪ್ಪಿ, ಬಾಯಲ್ಲಿ ನೀನು ಮಾಡ್ತೀನಿ.
ಆಂಟಿ.
ಅದನ್ನ ಗದ್ರಮ್ಮ ಅಲ್ಲಿ ಹೋಗಿ.
ಏಂತಕ್ ಮಮ್ಮಿ?
ಒಂದೇ ಕಪ್ಪು ಬಳೆ ಹಾಕ್ಲಾ?
ಇವು ಗಾಜು ಬಳೆ ಅವಳಿಗೆ.
ಅಪ್ಪಾಜಿ ಕೂಗ್ತದೆ.
ಯಾವ ಕಲರ್ ಬೇಕು? ಗ್ರೀನ್ ಆಗುತ್ತಾ?
ಆಂಟಿ ಮನೆಗೆ ಹೋಗಿದ್ವಲ್ಲ ಫ್ರೆಂಡ್ಸ್, ಆಂಟಿ ಅಪ್ಪ ಚಿಕನ್ ತೊಗೊಂಬಂದಿದ್ರು ಅಂತ ಅಡುಗೆ ಮಾಡಿತ್ತು ಆಂಟಿ. ಊಟ ಎಲ್ಲ ಮುಗಿಸ್ಕೊಂಡು ನಾವು ಹೊರಡೋಷ್ಟ್ರಲ್ಲೇ ಆಲ್ಮೋಸ್ಟು 7:45 ಆಗಿತ್ತು ಅನಿಸುತ್ತೆ. ಪರಿ ಬೇರೆ ಅಮ್ಮನ ಮನೇಲಿದ್ದ, ಅವನ್ನ ಕರ್ಕೊಂಡು ಹೋಗ್ಬೇಕಾಯಿತು. ಹಾಗೆ ಬರ್ತಾ ತುಂಬ ಟ್ರಾಫಿಕ್ ಆಗಿತ್ತು. ಅಲ್ಲಿ ಗಣೇಶನ್ನ ನೋಡಿ ಆನೆ ಮೇಲೆ, ಆನೆ ಅಂದರೆ ಅದು ರಿಯಲ್ ಆನೆ ಅಲ್ಲ, ಆನೆ ಮೇಲೆ ಕೂರಿಸ್ಕೊಂಡು ಕರ್ಕೊಂಡು ಹೋಗ್ತಿದ್ದಾರೆ. ಒಂಥರ ಚೆನ್ನಾಗಿದೆ ನೋಡೋದಕ್ಕೆ. ಫುಲ್ ಟ್ರಾಫಿಕ್ ಆಗಿತ್ತು, ಹಬ್ಬ ಇರೋದ್ರಿಂದ, ಸಂಡೇ ಆಗಿರೋದ್ರಿಂದ. ಅಮ್ಮನ ಮನೆಗೆ ಹೋಗಿ ಪರಿನ ಕರ್ಕೊಂಡು ನಾವು ಮನೆಗೆ ಹೋಗಬೇಕಾಗಿತ್ತು. ಇದಾಗಿತ್ತು ಫ್ರೆಂಡ್ಸ್ ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ, ಇದರಿಂದ ಹೊಸ ವೀಡಿಯೋ ಹಾಕೋ ನೋಟಿಫಿಕೇಷನ್ ಬರುತ್ತೆ. Thank you for watching. ಮತ್ತೆ ಸಿಗ್ತೀನಿ. Bye friends.